Audio Jungle. Audio Jungle.
PUC ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಪಠ್ಯೇತರ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಚಾಲನೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಉದ್ಘಾಟನೆ ಮತ್ತು ಪಠ್ಯೇತರ ಚಟುವಟಿಕೆಗಳು ನಡೆದವು. ಈ ಕಾರ್ಯಕ್ರಮವನ್ನು ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರು ಉದ್ಘಾಟಿಸಿದರು. ವಿಶೇಷ ಉಪನ್ಯಾಸಕರಾಗಿ ಪ್ರೊಫೆಸರ್ ವೆಂಕಟಗಿರಿ ದಳವಾಯಿ ಅವರು ಭಾಗವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯರಾದ ಟಿ ಕೊತ್ಲಮ್ಮ ವಹಿಸಿಕೊಂಡಿದ್ದರು. ನಿವೃತ್ತ ದೈಹಿಕ ಶಿಕ್ಷಕರಾದ ಡಿ ನಾಗರಾಜಪ್ಪ, ಶಾಲಾಭಿವೃದ್ಧಿ ಸಮಿತಿಯ ಉದಯ ಜನ್ನು, ವಕೀಲರಾದ ಗುರುಸಿದ್ದನಗೌಡ, ಸ್ನೇಹ ಸಂಸ್ಥೆಯ ಸರೋಜ, ಅಂಗಡಿ ಗೌರಮ್ಮ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ವಿಶೇಷ ಉಪನ್ಯಾಸಕರ ಕಿರುಪರಿಚಯವನ್ನು ಉಪನ್ಯಾಸಕರಾದ ವಿವೇಕಾನಂದ್ ಅವರು ನೆರವೇರಿಸಿದರು. ಶಾಲೆಯ ಉಪ ಪ್ರಾಚಾರ್ಯರಾದ ಜಯ ವೆಂಕಟೇಶ್ ಅವರು ಸ್ವಾಗತಿಸಿದರು. ಇತಿಹಾಸ ಉಪನ್ಯಾಸಕರಾದ ಸಕ್ರಪ್ಪ ರಡ್ಡೇರ ನಿರೂಪಿಸಿ ವಂದಿಸಿದರು. ಉಪನ್ಯಾಸಕರ ವೃಂದ, ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಹೂ ನೀಡುವ ಮೂಲಕ ಸ್ವಾಗತಿಸಿಕೊಂಡರು. ಈ ಕಾರ್ಯಕ್ರಮದ ಅಂತಿಮ ಘಟ್ಟವಾಗಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ಇನ್ಸಿಡೆಂಟ್ ಅನ್ನು ಅವರು ಹೇಳಿದರು. ನಾನು ಈ ಕ್ಷೇತ್ರದಲ್ಲಿ ಅಂತಹ ಶವ ಸಂಸ್ಕಾರಗಳನ್ನು ಅಟೆಂಡ್ ಮಾಡಿದ್ದನ್ನು ಕೇಳಿದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಸುಮಾರು 4000ಕ್ಕಿಂತಲೂ ಹೆಚ್ಚಿನ ಶವ ಸಂಸ್ಕಾರಗಳಿಗೆ ನಾನು ಅಟೆಂಡ್ ಮಾಡಿದ್ದೆ. ಅದು ನನ್ನ ಇವೆಲ್ಲವುಗಳನ್ನು ನೀವು ಇಟ್ಕೊಂಡಿದ್ದೀರ ಅಂತಂದರೆ ಖಂಡಿತವಾಗಿ ಕೂಡ ನಿಮ್ಮ ಭವಿಷ್ಯ, ನಿಮ್ಮ ಕನಸುಗಳು ಈಡೇರ್ತವೆ. ಅಂತಹ ಪ್ರಾಧ್ಯಾಪಕರುಗಳು ಇಲ್ಲಿದ್ದಾರೆ. ಆ ಪ್ರಾಧ್ಯಾಪಕರ ಜೊತೆ ನಿಮ್ಮ ಒಡನಾಟಗಳು ಬಹಳ ಆಪ್ತವಾದಂಥ ರೀತಿಯಲ್ಲಿ ಇದ್ದರೆ ಖಂಡಿತವಾಗಿ ಕೂಡ ಒಂದು ಸಾರ್ತಿ ಅವರು ವ್ಯಾಸರಾಗಿರ್ಬೋದು, ಒಂದು ಸಾರ್ತಿ ಅವರು ವಶಿಷ್ಠರಾಗ್ತಾರೆ, ಇನ್ನೊಂದು ಸರ್ತಿ ವಿಶ್ವಾಮಿತ್ರರಾಗ್ತಾರೆ, ಇನ್ನೊಂದು ಸರ್ತಿ ಜಮದಗ್ನಿ ಆಗಿರ್ತಾರೆ ಮೇಷ್ಟ್ರುಗಳು. ಎಲ್ಲ ಕಾಲಕ್ಕೂ ಅವರು ವಶಿಷ್ಠರಾಗಿರ್ತಾರೆ, ವಿಶ್ವಾಮಿತ್ರರಾಗಿರ್ತಾರೆ ಅಂತೇಳಿ ಅನ್ಕೊಳಕ್ ಹೋಗ್ಬೇಡಿ. ಕಾಲ ಕಾಲಕ್ಕೆ ಅವರು ಅವ್ರಿಗೂ ಇರ್ತವೆ ತಾಪತ್ರಯಗಳು. ಆ ಕಾರಣಕ್ಕಾಗಿ ನಿಮ್ಮನ್ನು ದೂರ ಇಟ್ಟಿರ್ತಾರೆ, ಬೈದಿರ್ತಾರೆ. ಆದ್ರೆ ನೀವು ಹಠದಿಂದ ಇಲ್ಲ, ನಾನು ಪಡೆದೇ ಪಡಿತೀನಿ, ನಿಮ್ಮ ಜ್ಞಾನವನ್ನ ನಾನು ಪಡಿತೀನಿ ಅಂತೇಳಿ ನಾನು ಮೇಷ್ಟ್ರುಗಳಲ್ಲಿ ಒಂದೇ ಹೇಳುವಂಥದ್ದು. ಯಾಕಂದ್ರೆ ನಮ್ಮ ಹೊಣೆಗಾರಿಕೆ ಕೂಡ ಇದೆ. ನಾನು ಮೇಷ್ಟ್ರು. ನಮ್ಮ ಆನಂದ ಎಲ್ಲಿ ಇರಬೇಕಂತಂದ್ರೆ ನಮ್ಮ ಮಕ್ಕಳನ್ನ ಪ್ರೀತಿಸೋದ್ರೊಳಗಡೆ, ಅವರಿಗೆ ಜ್ಞಾನವನ್ನು ಕೊಡೋದ್ರೊಳಗಡೆ ನಮ್ಗೆ ಆನಂದ ಇರಬೇಕು. ಒಂದು ನಾವೆಲ್ಲರೂ ತಿಳ್ಕೊಳ್ಬೇಕಾದಂಥದ್ದು ಏನಂದ್ರೆ, ಎರಡು ಆಸ್ತಿಗಳಿದಾವೆ ಒಬ್ಬ ಮೇಷ್ಟ್ರಿಗೆ. ಒಂದು ಫಿಸಿಕಲ್ ಅಸೆಟ್ ಅಂತೇಳಿ ಒಂದಿರ್ತದೆ, ಇನ್ನೊಂದು ಇಂಟಲೆಕ್ಚುಯಲ್ ಅಸೆಟ್ ಅಂತೇಳಿ ಇರ್ತದೆ. ಭೌತಿಕ ಮತ್ತು ಬೌದ್ಧಿಕ ಆಸ್ತಿಗಳಿದಾವೆ ನಮಗೆ. ಯಾವ ಪ್ರೊಫೆಷನ್ ಅವ್ರಿಗೆ ಇಲ್ಲ, ಇದು ಮೇಷ್ಟ್ರುಗಳಿಗೆ ಮಾತ್ರ ಇರ್ತದೆ. ಭೌತಿಕ ಆಸ್ತಿ ಅನ್ನುವಂಥದ್ದು ನನ್ನ ಮಕ್ಕಳಿಗೆ ಹೋಗುತ್ತೆ.
ಆದರೆ ಬೌದ್ಧಿಕ ಆಸ್ತಿ ಇದೆಯಲ್ಲ, ನನ್ನ ಇಂಟಲೆಕ್ಚುಯಲ್, ನನ್ನ ಜ್ಞಾನ ಇದೆಯಲ್ಲ, ಅದಕ್ಕೆ ನೀವೇ ವಾರಸುದಾರರು. ನನ್ನ ಮಕ್ಕಳು ಆಗಕ್ಕೆ ಸಾಧ್ಯನೇ ಇಲ್ಲ. ನಾನು ಕನ್ನಡ ಮೇಷ್ಟ್ರು, ನಮ್ಮ ಮಕ್ಕಳೆಲ್ಲ ಸೈನ್ಸ್ಗೆ ಹೋಗ್ಬಿಟ್ರು, ಏನು ಮಾಡ್ತೀವಿ? ಮತ್ತು ಕನ್ನಡ ಎಲ್ಲಿಂದ ಅವ್ರಿಗೆ ಕಲಿಸ್ಲಿ ನಾನು? ಮತ್ತೆ ಯಾರಿಗೆ ಕೊಡ್ಬೇಕು ನಾನು ಆ ಜ್ಞಾನವನ್ನು? ಕನ್ನಡದ ಪಂಪನನ್ನು ಯಾರಿಗೆ ಪರಿಚಯಿಸ್ಲಿ? ಬಸವಣ್ಣನನ್ನು ಯಾರಿಗೆ ಪರಿಚಯಿಸ್ಲಿ? ಕುಮಾರವ್ಯಾಸನನ್ನು ಯಾರಿಗೆ ಪರಿಚಯಿಸ್ಲಿ? ತತ್ವಪದಕಾರರನ್ನು ನಾನು ಯಾರಿಗೆ ಪರಿಚಯಿಸ್ಲಿ? ನನ್ನ ಮಕ್ಕಳು ಕೇಳಲ್ಲ ಅದು. ಅದಕ್ಕೆ ನಮ್ಮ ಅಸೆಟ್ಗಳು ಯಾರು, ನನ್ನ ವಾರಸುದಾರರು ಯಾರು ಅಂತಂದ್ರೆ ವಿದ್ಯಾರ್ಥಿಗಳು ಅನ್ನುವಂಥ ಒಂದೇ ಒಂದು ಭಾವನೆ ಒಬ್ಬ ಮೇಷ್ಟ್ರಿಗೆ ಬಂತಂದ್ರೆ ಖಂಡಿತವಾಗಿ ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ಕಾಯ್ತೀವಿ. ಒಬ್ಬ ರೈತ ಅಥವಾ ನಮ್ಮ ಕಾಂಪೌಂಡಿನಲ್ಲಿ ಆಗಿರುವಂಥ ಒಂದು ಹೂ ಗಿಡಕ್ಕೆ ನಾವು ಎಷ್ಟು ಪ್ರೀತಿ ಕೊಡ್ತೀವಲ್ವ, ಅದು ಒಂದು ದಿನ ಒಣಗಿತಂತಂದ್ರೆ, ಒಂದು ದಿನ ಅದಕ್ಕೆ ನೀರು ಹಾಕ್ಲಿಲ್ಲ ಅಂದ್ರೆ ಚಡ್ಪಡಿಸ್ತಿರ್ತೀವಿ. ಆದ್ರೆ ಒಂದು ದಿನ ಪಾಠ ಮಾಡಲಿಲ್ಲ ಅಂದ್ರೆ ಯಾಕೆ ಚಡ್ಪಡಿಸಲ್ಲ ನಾವು ಅಂತ? ನಾವು ಚಡ್ಪಡಿಸ್ಬೇಕಾಗಿತ್ತಲ್ವ? ಅಲ್ಲಿ ಬೆಳೀತದೋ ಬಿಡ್ತದೋ ಗೊತ್ತಿಲ್ಲ, ರೈತ ಹೋಗೇ ಹೋಗ್ತಿರ್ತಾನೆ ಹೊಲಕ್ಕೆ. ಹಾಗೆ ನಮ್ಮ ಉಳಿಮೆ ಇದು, ನಮ್ಮ ವ್ಯವಸಾಯ ಇದು. ಶಿಕ್ಷಣ ಅನ್ನುವಂಥದ್ದು ನಮ್ಮ ವ್ಯವಸಾಯ ಅಂತೇಳಿ ಭಾವಿಸಿದರೆ ಖಂಡಿತವಾಗಿ ಮಕ್ಕಳು ಮತ್ತೆ IFS, ಮತ್ತೆ ಜಡ್ಜ್ಗಳು, ಮತ್ತೆ IASಗಳು, ಯಾರು ವಿಜ್ಞಾನಿ ಆಗ್ತಾರೋ, ಯಾರು ಕ್ರಿಕೆಟ್ ಪ್ಲೇಯರ್ ಆಗ್ತಾರೋ, ಯಾರು ಇದ್ರೊಳಗೆ ಸಂಗೀತಗಾರರು ಇದ್ದಾರೋ, ಯಾರು ಡ್ಯಾನ್ಸರ್ ಇದ್ದಾರೋ ಯಾರಿಗೂ ಗೊತ್ತಿಲ್ಲ. ಆದರೆ ಅಡಗಿರುವಂತಹ ನಿಮ್ಮೊಳಗಡೆ ಇರುವಂತಹ ಮುತ್ತು ರತ್ನಗಳನ್ನು ಹುಡುಕುವಂತಹ ಜವಾಬ್ದಾರಿಯನ್ನ ನಾವು ಕೂಡ ತೆಗೆದುಕೊಳ್ಳಬೇಕಂತೇಳಿ ನಾನು ಅವರ ಪರವಾಗಿಯೇ ಹೇಳ್ತಾ, ವಿದ್ಯಾರ್ಥಿಗಳ ನಿಮ್ಮ ಕನಸುಗಳನ್ನು ಇವತ್ತಿನಿಂದಾದರೂ ನೀವು ಹುಟ್ಟಾಕೊಳ್ಳಿ. ನೀವು ಕನಸುಗಳಿಲ್ಲದೆ ಮಲಗಬೇಡಿ. ಮಲಗಿದ ತಕ್ಷಣ ನಿಮ್ಗೆ ಒಂದು ಕನಸು ಬೀಳಲೇಬೇಕು. ಅದೇನಂದ್ರೆ ನೀವು IAS ಆಗೋದು, IPS ಆಗೋದು, IFS ಆಗೋದು, ಜಡ್ಜ್ಗಳಾಗೋದು, ಯಾವುದೋ ಒಂದು ಕನಸು. ಈವನ್ ರಾಜಕಾರಣಿಯಾಗಿ, ಶಾಸ್ತ್ರಿ ಅಂತ ರಾಜಕಾರಣಿ ಆಗಲಿ, ಯಾರು ಬೇಡ ಅಂತಾರೆ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ರಾಜಕಾರಣಿ ಆಗ್ಬೇಕು. ರಾಜಕಾರಣದ ಅವಶ್ಯಕತೆ ತುಂಬಾ ಇದೆ. ಏನಾದ್ರೂ ಆಗಲಿ ನೀವು ಅದರೊಳಗಡೆ ಸಾಧಕರಾಗ್ರಿ ಅಂತ ಹೇಳಿ ಹಾರೈಸ್ತಾ ನನ್ನ ಮಾತು. ಬರಬೇಕಾಗಿರುವಂಥದ್ದು ಈ ರೀತಿಯ ಚುರುಕುತನ ಅಂತ. 10thವರೆಗೂ ಏನಾಗಿದೆಯೋ ನಿಮಗೆ ಏನು ಯೋಚನೆ ಮಾಡಬೇಡಿ, ಇನ್ನೂ ಅವಕಾಶಗಳಿದ್ದಾವೆ. ಎಲ್ಲಿವರೆಗೂ ಇರುತ್ತೆ ಅಂತಂದ್ರೆ ಅಲ್ಲಿವರೆಗೂ ಇರುತ್ತೆ. ನಾನು 10th fail ಆಗಿದ್ದೆ, ಆದರೆ ನನಗಿಬ್ಬರು ಅಣ್ಣಂದಿರು. ಆ ಇಬ್ಬರು ಇಂಜಿನಿಯರಿಂಗ್ ಓದೋದನ್ನು ನೋಡ್ಬಿಟ್ಟು ಪದೇ ಪದೇ ನನ್ನ ತಂದೆ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗ್ತಾ ಇದ್ರು, ನನ್ನ ಅಣ್ಣಂದಿರನ್ನು ಬಸ್ಸಿಗೆ ಬಿಡೋದಕ್ಕೆ. ನನಗೆ ಅದು ಆಸೆ ಹುಟ್ಟು. ಅಲ್ಲಿವರೆಗೂ ಕೂಡ ಇಲ್ಲ ಅಂದ್ರೆ ನಾನೇನಾಗ್ತಿದ್ನೋ, ನಾಗೇಂದ್ರಣ್ಣನಿಂದ ಪೊಲಿಟಿಷಿಯನ್ ಆಗ್ಬಿಡ್ತಿದ್ದೇನೋ ಗೊತ್ತಿಲ್ಲ. ನಾವಿಬ್ಬರು ಬಾಲ್ಯ ಸ್ನೇಹಿತರು, ನಾಗೇಂದ್ರಣ್ಣ ನಾನು ಹೋಗ್ಬಿಡ್ತಿದ್ದೇನೋ ಗೊತ್ತಿಲ್ಲ ನಾನು. ಆದ್ರೆ ನನ್ನ ಅಣ್ಣ ಅಂದ್ರೆ ಒಬ್ಬರು ದೊಡ್ಡವರು, ಕೊತ್ಲಮ್ಮ ಅವರ ಗಂಡ, ನನ್ನ ಸ್ವಂತ ಅಣ್ಣ.
ಅವರು ಮತ್ತೆ ಕೋದಂಡಪಾಣಿ ಅಂತೇಳಿ ಇಬ್ಬರು ಇದ್ದಾರೆ. ಅವರು ಚಕ್ರಪಾಣಿ, ಕೋದಂಡಪಾಣಿ, ಇವರಿಬ್ಬರು ಇಂಜಿನಿಯರಿಂಗ್ ಓದ್ತಾ ಇದ್ರು. ಪ್ರತಿ ತಿಂಗಳವ್ರು ಬರೋ ಕಾಲಕ್ಕೆ ನಮಗೊಂದು ಖುಷಿ, ಇಡೀ ಮನೆಯಲ್ಲಿ ಸಂಭ್ರಮ, ನಮ್ಮ ಅಣ್ಣ ಇವತ್ತು ಬಸ್ಸಲ್ಲಿ ಬರ್ತಾನಂತ. ಇನ್ನೇನಲ್ಲ, ಯಾಕಂದ್ರೆ ಬಸ್ 7ನೇ ಕ್ಲಾಸ್ವರೆಗೂ ನಾನು ಬಸ್ಸೇ ಹತ್ತಿರ್ಲಿಲ್ಲ. 7ನೇ ಕ್ಲಾಸ್ವರೆಗೂ ಸುಮ್ಮನೆ ನೋಡ್ತಿದ್ವಿ, ಟ್ರೈನ್ಗಳಿಗೆ ಟಾಟಾ ಮಾಡ್ತಿದ್ವಿ. ಇವತ್ತಿಗೂ ಆ ಪರಿಸ್ಥಿತಿ ಹಳ್ಳಿಗಳಲ್ಲಿ ಇದೆ. ನನ್ನ ಅಣ್ಣಂದಿರು ಬರೋದು, ಅವರನ್ನು ಕಳಿಸ್ಕೊಡೋದು, ಅಲ್ಲಿ ನನ್ನ ಕನಸನ್ನು ನಾನು ಹುಟ್ಟಿಸ್ಕೊಂಡೆ. ಇಲ್ಲ, ಇನ್ನು ನಾನು ಹಿಂತಿರುಗಿ ನೋಡಬಾರ್ದು, ನಾನು ಜಾಣ ಆಗಬೇಕು. ಪದೇ ಪದೇ ನನ್ನ ತಂದೆ ಹೇಳ್ತಾ ಇದ್ದಿದ್ರು, ನೋಡು ನಿನ್ನ ಅಣ್ಣಂದಿರನ್ನು ನೋಡು, ನೀನು ಹಾಗಾಗ್ಬೇಕು. ಅವ್ರಿಗೆ ಸ್ಪೆಷಲ್ ಬಟ್ಟೆ ಕೊಡಿಸ್ತಿದ್ರು. ನಾವು ಫೇಲ್ ಆಗಿದ್ವಲ್ಲ, ನಮಗೆ ಅಂತ ಬಟ್ಟೆ ಕೊಡಿಸ್ತಿರ್ಲಿಲ್ಲ. ಅವರಿಗೆ ಹೊಸದು ಕೊಡಿಸ್ತಿದ್ರು. ಅವ್ರು ಅಂತಿದ್ರು ಅವನಿಗೂ ಕೊಡಿಸ್ಬಿಡಪ್ಪ ಅಂತಿದ್ರು. ಏ ಬೇಡ ಸುಮ್ಮನೆ, ಅವ್ನಿಗೆ ಗೊತ್ತಾಗಲ್ಲ, ಅವ್ನಿಗೆ ಗೊತ್ತಾಗ್ಬೇಕಂದ್ರೆ ನೀವು ಹೊಸ ಬಟ್ಟೆ ಹಾಕೊಳ್ರಿ, ಅವ್ನು ಇದೇ ಬಟ್ಟೆ ಹಾಕೊಳ್ರಿ. 10ನೇ ಕ್ಲಾಸ್ವರೆಗೂ ನಿಕ್ಕರಲ್ಲಿ ಇದ್ವಿ. ಡಿಗ್ರಿ ಒಳಗಡೆ ವಾಚ್ ಕಟ್ಟಿದ್ದೀವಿ. ಪ್ಯಾಂಟ್ ನಮಗೆ ಬಂದಿದ್ದು PUCಗೆ, ಅಲ್ಲಿವರೆಗೂ ಪ್ಯಾಂಟ್ ಕೊಡಿಸ್ಲಿಲ್ಲ ನನ್ನ ತಂದೆ. ಇವೆಲ್ಲವೂ ಇವತ್ತಿನ ದಿನ ನನಗೆ ಎಷ್ಟು ಶಕ್ತಿ ಅಂತ ಅನಿಸ್ತಾ ಇದೆ ಅಂತಂದ್ರೆ, ಇವ್ಯಾವ ಅನುಭವಗಳು ಕೂಡ ನಮ್ಮ ಮಕ್ಕಳಿಗಿಲ್ಲ, ಭುವನಾಗಿಲ್ಲ, ಕೃಷ್ಣಗಿಲ್ಲ, ನನ್ನ ಮಕ್ಕಳಿಗಿಲ್ಲ, ಯಾವ ಮಕ್ಕಳಿಗೂ ಇಲ್ಲ. ಯಾಕಂದ್ರೆ ನಾವು ಕಂಫರ್ಟ್ ಝೋನಲ್ಲಿ ಮಾಡಿದ್ವಿ. ಆದರೆ ನಿಮಗಷ್ಟು ಅವ್ರು ಶಕ್ತಿವಂತರಂತ ನನಗೆ ಅನ್ಸಲ್ಲ. ಯಾಕಂದ್ರೆ ನಿಮ್ಮ ಬಡತನ ನಿಮಗೆ ಎಷ್ಟು ದೊಡ್ಡದಾಗುತ್ತೆ ಅಂತ ತಿಳಿದು. ಕೊತ್ತ ಮಾತಿಗೆ ಅವರ ಬಡತನ ಬೇರೆ ಇತ್ತು, ನನ್ನ ಅಣ್ಣನ ಬಡತನ ಬೇರೆ ಇತ್ತು. ಆದ್ರೆ ನಮ್ಮ ಮಕ್ಕಳಿಗೆ ಅದು ಯಾವುದೂ ಬರಲಿಲ್ಲ. ಅದಕ್ಕೆ ಮಕ್ಕಳೇ, ನಾನು ಹೇಳೋದು ಒಂದೇ ನಿಮಗೆ, ನಿಮ್ಮ ಬಡತನದ ಬಗ್ಗೆ ನಿಮಗೆ ಪ್ರೀತಿ ಇರಲಿ, ಗೌರವ ಇರಲಿ. ಎಲ್ಲಿ ಪ್ರೀತಿ ಗೌರವ ಇರ್ತದೆ, ನಿಮ್ಮ ತಂದೆ ತಾಯಿಗಳನ್ನು ಹೆಮ್ಮೆಯಿಂದ ರೈತ ಅಂತೇಳಿ ಹೇಳ್ರಿ, ನನ್ನ ತಂದೆ ಕೂಲಿಕಾರ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ರಿ. ಅದು ಅಪಮಾನ ಅಲ್ಲ, ಗೌರವ ಅದು. ಯಾಕಂದ್ರೆ ನಾನು ಆಗ್ಲೇ ಹೇಳಿದಲ್ಲ, ಈ ದೇಶ ನಿರ್ಮಾಣ ಆಗಿದೆ, ನಮ್ಮ ನಾಗರಿಕತೆಗಳೇ ನಿರ್ಮಾಣ ಆಗಿರೋದು ಬೆವರಿನಿಂದ ಅಂತ. ಬೆವರಿನ ವಾರಸುದಾರರು, ಬೆವರೊಳಗೆ ನಾವು ಬದುಕ್ತಾ ಇರುವಂಥವ್ರು. ಈ ಕಾರಣಕ್ಕಾಗಿ ಗ್ರಾಮೀಣ ಪ್ರದೇಶದಿಂದ ಕನ್ನಡ ಮೀಡಿಯಂಯಿಂದ ಬಂದಿರ್ತೀವಿ. ನೀವು ಯಾರು ಕೂಡ ಇನ್ಫೀರಿಯರ್ ಪಡಲಾರದೇನೆ ಒಂದಿಷ್ಟು ಆಸಕ್ತಿಯನ್ನು, ಒಂದಿಷ್ಟು ಸಮಯದ ಶಿಸ್ತನ್ನು ನೀವು ಪಾಲನೆ ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಭವಿಷ್ಯ ಬಹಳ ಉಜ್ವಲವಾಗಿರ್ತದೆ. ಅದಕ್ಕೆ ಸಮ್ ಟೆಕ್ನಿಕ್ಸ್ ಅನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅದು ನಿಮ್ಗೆ ಉಪಯೋಗ ಆಗಲಿ ಅಂತ. ನಾನು ಇದನ್ನ ನನ್ನ 54ನೇ ವರ್ಷದೊಳಗೆ ಮೊನ್ನೆ ಒಂದು ಕೋರ್ಸ್ ಅಲ್ಲಿ ನಾನು ಅಟೆಂಡ್ ಮಾಡಿದೆ ಇದನ್ನ. 54 ವರ್ಷ, ನಿಮ್ಗೆ ಎಷ್ಟು ವರ್ಷ ಈಗ? ಮತ್ತೆ ಈಗ ಆ ಟೆಕ್ನಿಕ್ಸ್ ಅನ್ನ ಏನಾದ್ರೂ ನೀವು ಅಡಾಪ್ಟ್ ಮಾಡ್ಕೊಂಡಿರಂತ 7 ದಿನದ ಕೋರ್ಸ್ ಅದು, how to reading ಅಂತ, how to reading improved ಅಂತ, ಹೇಗೆ ನೀವು ಇಂಪ್ರೂವ್ ಮಾಡ್ಕೋಬೇಕು ನಿಮ್ಮ ರೀಡಿಂಗ್ ಅನ್ನುವಂಥದ್ದು 7 ದಿನದ ಕೋರ್ಸಿಗೆ ನಾನು ಅಟೆಂಡ್ ಆಗಿದ್ದೆ. ಇವತ್ತಿಗೂ ನನಗೆ ಕಂಪ್ಯೂಟರ್ ಬರಲ್ಲ, ಕಂಪ್ಯೂಟರ್ ಕಲಿಬೇಕನ್ನೋದಿದೆ. ಇವತ್ತಿಗೂ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಕಲಿಬೇಕನ್ನಿದೆ. ನನ್ನ ಮಗುವನ್ನು ಕೇಳ್ತಿರ್ತೀನಿ, ನನಗೆ ಇಂಗ್ಲೀಷ್ ಕಲಿಸು, ಅದೊಂದು ಕ್ರೆಡಿಟ್ ತಗ ನೀನಂತ ನನ್ನ ಮಗಳಿಗೆ ಹೇಳ್ತಿರ್ತೀನಿ ನಾನು. ಕ್ರೆಡಿಟ್ ತಗೋ, ನನ್ನ ಅಪ್ಪನಿಗೆ ನಾನು ಇಂಗ್ಲೀಷ್ ಕಲಿಸಿದ್ದೀನಿ. IFS ಆಗಿರುವಂಥ ಇಶಾ ಕೂಡ ಇದೇ ಭಾಗದ ಮಗು. ನಿಮಗೊಂದು ದೊಡ್ಡ ಶಕ್ತಿ ಯಾವುದು ಅಂತಂದ್ರೆ ನಿಮ್ಮ ಬಡತನ.
ನಿಮ್ಮ ಬಡತನ ಏನಿದೆಯಲ್ಲ, ಈ ಬಡತನವನ್ನು ಬಹಳ ಮಂದಿ ಅಪಮಾನಕ್ಕೆ ಬಳಸ್ಕೋತಾರೆ, ಅದನ್ನ ಕೀಳರಿಮೆಯಾಗಿ ತೆಗೆದುಕೊಳ್ತಾರೆ. ಆದರೆ ನನ್ನ ಪ್ರಕಾರ ಬಡತನ ಕೊಡುವಂತಹ ಆತ್ಮವಿಶ್ವಾಸ, ಕೊಡುವಂಥ ಉತ್ಸಾಹ, ಅದರೊಳಗಡೆ ಇರುವಂಥ ಶಕ್ತಿ ಶ್ರೀಮಂತರಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ. ನನಗೂ ನನ್ನ ಅಣ್ಣನಿಗಿದ್ದಂಥ ಸಮಸ್ಯೆಗಳು ಇವತ್ತು ನನ್ನ ಮಕ್ಕಳಿಗಿಲ್ಲ. ಖಂಡಿತವಾಗಿ ಅವ್ರಿಗೆ ಬರಕ್ಕೆ ಬಿಡಲೇ ಇಲ್ಲ. ನಾವು ಹೇಗೆ ಎಷ್ಟು ಕಂಫರ್ಟ್ ಝೋನಲ್ಲಿ ಅವರನ್ನು ನಾವು ಬೆಳೆಸಿದ್ವಿ, ಆದ್ರೂ ಪುಣ್ಯಕ್ಕೆ ಅವು ಒಂದು ಒಳ್ಳೆ ದಾರಿಗೇನೆ ಹೋದ್ರು ಮಕ್ಕಳು. ಅದು ನನ್ನ ಪುಣ್ಯ ಅನ್ಬೇಕು, ಅವ್ರ ಪುಣ್ಯ ಅಲ್ಲ. ಇವತ್ತು ನಿಮ್ಮನ್ನೆಲ್ಲ ಕಳಿಸಿಕೊಡೋ ಕಾಲಕ್ಕೆ ಪೋಷಕರು ಪಡ್ತಾ ಇರುವಂಥ ಆತಂಕಗಳಿದಾವಲ್ವ, ಒಂದು ಕಾಲೇಜಿಗೆ ಕಳಿಸೋದಂತಂದ್ರೆ. ನೀವು ಒಂದೇ ಒಂದು ನಿರ್ಧಾರ ಮಾಡಿ ಮಕ್ಕಳೇ, ನಿಮ್ಮ ಮದುವೆ ಟೈಮಲ್ಲಿ ಮಾತ್ರ ತಂದೆ ತಾಯಿಗಳು ಅಳಬೇಕೇ ಹೊರತು ಪ್ರತಿನಿತ್ಯ ನಿಮ್ಮ ಸಲುವಾಗಿ ಅಳಬಾರದು ಅನ್ನುವಂಥ ಒಂದೇ ಒಂದು ಹಠವನ್ನ ನೀವು ತೊಟ್ಟು ಈ ಕಾಲೇಜಿಗೆ ಬಂದಿದ್ದೀರಿ ಅಂತಂದ್ರೆ ನಿಮ್ಮ ಜೀವನದ ಗುರಿಯನ್ನು ನೀವು ಮುಟ್ಟೇ ಮುಟ್ತೀರಿ. ಆದರೆ ಇವತ್ತು ಹೇಗಾಗ್ತಾ ಇದೆ ಪರಿಸ್ಥಿತಿಗಳಂತಂದ್ರೆ, ಮೊಬೈಲನ್ನು ನೀವು ದೀಪವಾಗಿ ಬಳಸಿಕೊಂಡ್ರೆ ನಿಮ್ಗೆ ಅದು ಏನು ಹಾನಿ ಮಾಡಲ್ಲ, ಆದರೆ ಅದನ್ನೇ ಬೆಂಕಿಯನ್ನಾಗಿಸಿಕೊಂಡ್ರೆ ನಿಮ್ಮನ್ನು ಸುಟ್ಟು ಹಾಕುತ್ತೆ. ಇವತ್ತಿನ ಮಾಧ್ಯಮಗಳು ಇವೆಲ್ಲವೂ ಮಾಡ್ತಾ ಇರುವಂಥ ಕೆಲಸ ಏನಂತಂದ್ರೆ ನಮ್ಗೆ ಬೆಳಕನ್ನು ಕೊಡ್ತಾ ಇಲ್ಲ, ನಮ್ಮನ್ನ ಸುಟ್ಟು ಹಾಕ್ತಾ ಇದ್ದಾರೆ. ಈ ಎಚ್ಚರಿಕೆಯನ್ನ ಬಹಳ ಮುಖ್ಯವಾಗಿ ಹುಡುಗಿಯರ ಸಂಖ್ಯೆ ದೊಡ್ಡದಿದೆ. ನಿಮ್ಮ ಪೇರೆಂಟ್ಸಿನ ಆತಂಕಗಳನ್ನು ನೀವು ಒಂದು ಕ್ಷಣ ನೆನೆಸ್ಕೊಂಡು ನಿಮ್ಮ ಬಸ್ಸನ್ನು ಹತ್ತಿರಿ. ನೀವು ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಒಂದು ಕ್ಷಣ ಯೋಚನೆ ಮಾಡಿ ನೀವು ಇಲ್ಲಿಗೆ ಬಂದ್ರೆ ನೀವು ಯಾವ ತಪ್ಪನ್ನು ಮಾಡೋದಕ್ಕೂ ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು. ಕನಸು ಬೆಳಕಿಲ್ದಿದ್ರು ಕೂಡ ನಡಿಬಹುದು. ನೀವು ಪ್ರಯತ್ನ ಮಾಡಿ ನೋಡ್ರಿ, ಹಳ್ಳಿಗಳ ನೀವೆಲ್ಲ ಅಲ್ಲಿ ನಡೆದಿರ್ತೀರಿ. ಕತ್ಲೆ ಎಷ್ಟೇ ಕತ್ಲಿದ್ರೆ ಬೆಳಕು ಆಗ್ತಾ ಇರ್ತದೆ, ನಡೀತಾ ನಡೀತಾ ಒಂದು ಬೆಳಕನ್ನು ಕಾಣ್ತಾ ಇರ್ತೀರಿ. ಆದ್ರೆ ಕನಸೇ ಇಲ್ಲ ಅಂತಂದ್ರೆ ನೀವು ಹೇಗೆ ನಡೆಯಕ್ಕೆ ಸಾಧ್ಯವಾಗ್ತದೆ ನಿಮಗೆ ಅಂತ ಪ್ರಶ್ನಿಸ್ತಾರೆ. ನಿಮ್ಮ ಕನಸುಗಳು ಏನಾಗಿರಬೇಕು? ಜ್ಞಾನದ ಕನಸಾಗಿರಬೇಕು ನಿಮ್ಮದು. ನಿಮ್ಮ ಊರಿನ ಬಹಳ ದೊಡ್ಡದಾದಂತಹ ರೂಪಕಗಳು ನೀವು ಆಗಬೇಕು. ನೀವು ರಸ್ತೆ ನಕ್ಷತ್ರಗಳಾಗಬೇಕು ಅಂತ. ಆಕಾಶದ ನಕ್ಷತ್ರಗಳಿದಾವೆ, ತುಂಬಾ ಇದ್ದಾವೆ, ಆದ್ರೆ ನಮ್ಮ ಊರಿನ ನಕ್ಷತ್ರಗಳಾಗಬೇಕು ಅನ್ನುವಂಥ ಒಂದು ಕನಸು ನಿಮಗೆ ಬಿತ್ತಂದ್ರೆ ಆ ನಕ್ಷತ್ರ ಯಾವಾಗ್ಲೂ ಮಿನುಗ್ತಾ ಇರ್ತದೆ. ಯಾರು ಬಂದ್ರು ಆ ಊರೊಳಗೆ ನಿಮ್ಮೂರವರಂತಲ್ಲ ಅವರು. ಎಷ್ಟೋ ಮಂದಿ ಮಹಾನುಭಾವರು ಅವ್ರ ಊರುಗಳಿಗೆ ಹೆಸರನ್ನು ತಂದುಕೊಟ್ಟು ಹೋಗ್ಬಿಟ್ರು. ಅಂತಹ ಊರಿಗೆ ಹೆಸರು ತರುವಂಥವರು ನಿಮ್ಮ ಮೂಲಕ ಊರಿಗೆ ಒಂದು ಮಹತ್ವ ಬರುವಂತ ಬಹಳ ದೊಡ್ಡ ಕೆಲಸವನ್ನ, ಕನಸನ್ನ ನೀವು ಕಾಣಬೇಕಾಗಿದೆ ಅನ್ನುವಂಥದ್ದು. ಒಂದು ಎರಡು ಮೂರು ಅಂತಹ ಕನಸುಗಳನ್ನು ನಾನು ವಿವರಿಸೋದಕ್ಕೆ ಇಲ್ಲಿ ಪ್ರಯತ್ನ ಪಡ್ತೇನೆ. ತೇನ್ ಸಿಂಗ್ ನಿಮಗೆಲ್ಲ ಗೊತ್ತಿದ್ದಾನೆ.
ಆ ತೇನ್ಸಿಂಗು ಎವರೆಸ್ಟ್ ಶಿಖರವನ್ನು ಹತ್ತ ಕಾಲಕ್ಕೆ ಅವನ ವಯಸ್ಸು 40 ವರ್ಷ. ಆ 40 ವರ್ಷದೊಳಗಡೆ ಎವರೆಸ್ಟ್ ಶಿಖರವನ್ನು ಹತ್ತಿದಂಥವನ ಬಗ್ಗೆ ನಾವು ಅಗಾಧವಾದಂಥ ಆಶ್ಚರ್ಯ ಎಲ್ಲರಿಗೂ ಕೂಡ. ಹಿಲೇರಿ ಮತ್ತು ತೇನ್ಸಿಂಗ್ ಕೆಳಗಿಳಿದು ಬಂದ ನಂತರ ಮಾಧ್ಯಮದವರು ಪ್ರಶ್ನಿಸ್ತಾರೆ, ಈ ವಯಸ್ಸೊಳಗಡೆ ನೀವು ಎವರೆಸ್ಟ್ ಶಿಖರವನ್ನು ಹೇರಿದ್ರಲ್ಲ, ಹೇಗೆ ಅನಿಸ್ತು ನಿಮಗೆ ಆ ಎವರೆಸ್ಟ್ ಶಿಖರ ಅಂತ ಕೇಳ್ತಾರೆ. ಅದರ ತೇನ್ಸಿಂಗ್ ಅವರನ್ನು ಮರಳಿ ಪ್ರಶ್ನೆ ಮಾಡ್ತಾನೆ, ಯಾರು ಹೇಳಿದ್ದು 40 ವರ್ಷದಲ್ಲಿ ನಾನು ಹತ್ತಿದ್ದೀನಿ ಅಂತೇಳಿ ಯಾರು ಹೇಳಿದ್ದು ನಿಮಗೆ? ನಮ್ಮದು ಶೇರ್ಪಾ ಕುಟುಂಬ, ಕುರಿ ಕಾಯುವಂತ ಜನ ನಾವು. ನಮ್ಮ ಮನೆಗೆ 25 ಕುರಿಗಳಿದ್ದುವು. ಬಾಲಕನಾಗಿದ್ದಾಗ, 10 ವರ್ಷದ ಬಾಲಕನಾಗಿದ್ದಾಗ ನಾನಿಲ್ಲಿ ಕುರಿ ಕಾಯ್ತಾ ಇದ್ದೆ, ಇಲ್ಲಿ ಎವರೆಸ್ಟ್ ತಪ್ಪಲಿನಲ್ಲಿ. ನಾನು ಪ್ರತಿದಿನ ಮಧ್ಯಾಹ್ನ ನನ್ನ ತಾಯಿ ಬರ್ತಾ ಇದ್ದು, ನನಗೆ ಬುತ್ತಿಯನ್ನು ಕೊಡ್ತಾ ಇದ್ದು, ಕೆನ್ನೆಗೆ ಬಾರಿಸಿ ಹೇಳ್ತಾ ಇದ್ದು, ಮಗನೇ ದೂರದಲ್ಲಿ ಅದು ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದನ್ನ ಎವರೆಸ್ಟ್ ಅಂತ ಹೇಳಂತಿದ್ದಾರೆ. ಈ ಎವರೆಸ್ಟ್ ಶಿಖರವನ್ನ ಇದುವರೆಗೂ ಯಾರೂ ಹತ್ತಿಲ್ಲ ಮಗನೇ, ಹಿಂಗ ಬಡಿದು ಹೋಗ್ಬಿಡ್ತಾ ಇದ್ರು ನನ್ನ ತಾಯಿ. ಇಷ್ಟೇ ಹೇಳಿದ್ರು. ಆ ಒಂದು ಮಾತು ನನಗೆ ಪದೇ ಪದೇ ಕಾಡ್ತಾ ಇತ್ತು, ಅಯ್ಯೋ ಯಾರೂ ಹತ್ತಿಲ್ಲಂತ ಇದನ್ನ, ಯಾರೂ ಹತ್ತಿಲ್ಲಂತ ಇದನ್ನ. ಈ ಕಾರಣಕ್ಕಾಗಿ ನೀವು ತಿಳ್ಕೊಂಡಂತಹ ಭೌತಿಕ ವಯಸ್ಸಿದೆಯಲ್ಲ ನಂದು 40, ಅಲ್ಲೆಲ್ಲ ನಾನು ಈ ಎವರೆಸ್ಟ್ ಶಿಖರವನ್ನು ಯಾವಾಗ್ಲಿಂದ ಹತ್ತಾ ಹೋದೆ ಅಂತಂದ್ರೆ ಅದನ್ನು ನಾನು 10 ವರ್ಷದ ಬಾಲಕನಿದ್ದಾಗ್ಲಿಂದಲೇ ಈ ಕನಸನ್ನ ಕಾಣ್ತಾ ಹೋದೆ. ಅದು ಇವತ್ತು ನನಸಾಯಿತು ಅಂತ. ಈ ರೀತಿಯ ಕನಸುಗಳು ಇರಬೇಕು ನಿಮ್ದಂತ. ನಿನ್ನ ತಂದೆ ಎಷ್ಟೇ ಕಷ್ಟ ಆದ್ರೂ, ನಿನ್ನ ತಾಯಿ ಎಷ್ಟೇ ದುಡಿಮೆ ಮಾಡಿದ್ರು ನಿಮಗೆ ಕೊಡುವಂತ ಪ್ರೋತ್ಸಾಹ ಇದೆಯಲ್ಲ, ಅವರು ಒಂದು ಹೊತ್ತು ಉಪವಾಸ ಇದ್ರೂ ಕೂಡ ನಿಮ್ಮನ್ನು ಬೆಳೆಸಿದ್ದಾರೆ. ಬಹಳ ದೊಡ್ಡ ಅಂತಹ ಉದಾಹರಣೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಿದ್ದಂಥ ರಾಮ್ಜಿ ಸತ್ಪಾಲ್ ತಂದೆ. ಸತ್ಪಾಲ್ ಅಂತವ್ರು ಏನಾದರೂ ತಂದೆಯಾಗಿ ಇರಲಿಲ್ಲ ಅಂತಂದ್ರೆ ಇವತ್ತು ಬಾಬಾ ಸಾಹೇಬರು ನಮಗೆ ಸಿಗ್ತಾನೆ ಇರಲಿಲ್ಲ, ಆಗ್ತಾನೆ ಇರಲಿಲ್ಲ. ಅಷ್ಟು ಕಷ್ಟಗಳಂತೂ ನಮಗಿಲ್ಲ. ನೀವು ಮಹಾನಾಯಕ ದಯವಿಟ್ಟು ಆ ಸೀರಿಯಲ್ ಏನಾದರೂ ನೋಡ್ಲಾರ್ದವ್ರು ಇದ್ರೆ ಖಂಡಿತವಾಗಿ ಹಾಫ್ ಅನ್ ಅವರ್, ಅದರೊಳಗೆ 20 ಮಿನಿಟ್ಸ್, ಇನ್ನು ಉಳಿದಿದ್ದು ಅಡ್ವರ್ಟೈಸ್ಮೆಂಟ್. ಆ 20 ನಿಮಿಷಗಳು ಏನು ನೀವು ಧ್ಯಾನ ಮಾಡ್ದಂಗೆ ಪೂಜೆ ಎಷ್ಟು ಶ್ರದ್ಧೆಯಿಂದ ಮಾಡ್ತೀರಲ್ಲ, ಆ ರೀತಿಯಾಗಿ ದಯವಿಟ್ಟು ಮಕ್ಕಳೇ ಆ ಸೀರಿಯಲ್ ಅನ್ನು ನೋಡಿ ನೀವು. ಅದು ಎಷ್ಟು ಇನ್ಸ್ಪೈರ್ ಆಗುವಂತ ಒಂದು ಕಥಾನಾಯಕನನ್ನ ನಮಗೆ ಕೊಟ್ಟಿದೆ ಅಂದ್ರೆ, ಈ ದೇಶಕ್ಕೆ ಅಷ್ಟು ಅಸ್ಪೃಶ್ಯತೆ, ಅಷ್ಟು ಅಪಮಾನಗಳು, ಅಷ್ಟು ವೈರುಧ್ಯಗಳು, ಇಷ್ಟು ಜಾತೀಯವಾದಂಥ ಕ್ರೌರ್ಯಗಳು, ಇವೆಲ್ಲವುಗಳು ಇದ್ದಂಥ ಈ ದೇಶದೊಳಗಡೆ ಅತ್ಯಂತ ಮಾನವೀಯತೆಯನ್ನ ಒಂದು ದೊಡ್ಡದಾದಂಥ ಅಂಬ್ರೆಲ್ಲ ಸಂವಿಧಾನ ಅಂತಂದ್ರೆ ಅದೊಂದು ದೊಡ್ಡ ಅಂಬ್ರೆಲ್ಲ, ವೃಕ್ಷ ಅದು. ಹೇಗೆ ಗೋವರ್ಧನಗಿರಿಯ ಸುತ್ತಲೂ ಎಲ್ಲ ಪಶು ಪಕ್ಷಿಗಳು, ಜನರು ಎಲ್ಲರೂ ರಕ್ಷಣೆಯನ್ನು ಪಡೆದ್ರಲ್ಲ ಪುರಾಣದಲ್ಲಿ, ಹಾಗೆ ನಾವಿವತ್ತೇನಾದರೂ ರಕ್ಷಣೆಯನ್ನು ಪಡಿತಾ ಇದ್ದೀವಿ ಅಂತಂದ್ರೆ ಆ ಅಂಬ್ರೆಲ್ಲ ಕೆಳಗೆ, ಸಂವಿಧಾನ ಅನ್ನುವಂಥ ಅಂಬ್ರೆಲ್ಲ ಕೆಳಗಡೆ ನಾವು ರಕ್ಷಣೆಯನ್ನು ಪಡಿತಾ ಇದ್ದೀವಿ. ಇಷ್ಟು ಮಂದಿ ನೀವು ಇವತ್ತು ಓದೋದಕ್ಕೆ ಬಂದಿದ್ದೀರಲ್ಲ.